ಕನ್ನಡದ ಅಕ್ಷರಗಳನ್ನು ಯಾವ ರೀತಿಯಾಗಿ ಹೇಳಬೇಕು ಮತ್ತು ಆ ಕನ್ನಡದ ಅಕ್ಷರಗಳನ್ನು ಮಕ್ಕಳು ಯಾವ ರೀತಿ ನೆನಪಿನಲ್ಲಿಟ್ಕೊಳ್ಬೇಕು, ಅದು ಹೇಗೆ? ಈಗ ಒಂದು ವರ್ಷ ಕಲಿತುಪ್ಪ ಅಂತಂದ್ರೆ ಮತ್ತೆ ಮುಂದಿನ ವರ್ಷ ರಜೆ ನಂತರ ಮತ್ತೆ ಮಕ್ಕಳು ಏನು ಮಾಡ್ತಾರೆ, ಆ ಅಕ್ಷರಗಳನ್ನು ಮರಿತಾರೆ. ಆದರೆ ಆ ಮಕ್ಕಳು ಆ ಮೊದಲು ಕಲಿತಂಥ ಅಕ್ಷರಗಳನ್ನು ಮರಿಬಾರ್ದು ಅಂತಂದರೆ ನಾವು ಆ ಮಕ್ಕಳಿಗೆ ಹೇಗೆ ಕೊಡಬೇಕು ಅನ್ನೋದನ್ನು ಮುಂಜಾಗ್ರತವಾಗಿ ನಾವು ಅದನ್ನು ತಿಳ್ಕೊಬೇಕು ಮತ್ತು ಮಕ್ಕಳಿಗೆ ಕಲಿಸ್ಬೇಕು. ಈಗಾಗಲೇ ನೋಡಿ ಮಕ್ಕಳೇ, ನಾವು ಅ ಅಂತ ಮಗುವಿಗೆ ಹೇಳ್ತೀವಿ, ಆಮೇಲೆ ಆ, ಇ, ಈ ಅಂತ ಹೇಳ್ತೀವಿ. ಇದು ಪೂರ್ವ ಪ್ರಾಥಮಿಕ ಮಕ್ಕಳಿಗೆ. ಆವಾಗ ನಾವು ಏನು ಮಾಡಬೇಕು ಮಕ್ಕಳಿಗೆ, ಇವು ಕೇವಲ ಅ ಅಥವಾ ಆ, ಇ, ಈ ಇಲ್ಲ ಅ, ಆ ಎರಡೇ ಅಕ್ಷರಗಳನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಹೇಳ್ಕೊಟ್ಟ ನಂತರ ಆ ಮಕ್ಕಳಿಗೆ ಅವುಗಳ ಉಚ್ಚಾರಣೆ ಮಾಡಲಿಕ್ಕೆ ಬರುತ್ತಾ ಇಲ್ವಾ ಅಂತ ನಾವು ನೋಡಬೇಕು. ಅ ಅಂದಾಗ ಎರಡನೇ ಅಕ್ಷರವನ್ನು ಆ ಅಂತ ದೀರ್ಘವಾಗಿ ಹೇಳ್ಕೊಡ್ಬೇಕು. ಯಾವ ಅಲ್ಪ ಪ್ರಾಣಗಳದಾವ ಅವುಗಳನ್ನು, ಅಂದ್ರೆ ಯಾವ ಹ್ರಸ್ವ ಸ್ವರಗಳನ್ನು ಅದಾವನ್ನು ಹ್ರಸ್ವವಾಗಿ ಮತ್ತು ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡುವಂತೆ ಹೇಳಬೇಕು. ಮತ್ತು ದೀರ್ಘಾಕ್ಷರಗಳನ್ನು ನಾವು ದೀರ್ಘವಾಗಿಯೇ ಉಚ್ಚರಿಸಲು ಮಕ್ಕಳಿಗೆ ಹೇಳಬೇಕು. ಮೊದಲಿನಿಂದಲೂ ನಾವು ಮಕ್ಕಳಿಗೆ ಈ ರೀತಿ ಹೇಳೋದರಿಂದ ಮಕ್ಕಳು ಅದೇ ತೆರನಾಗಿ ಉಚ್ಚಾರಣೆಯನ್ನು ಮಾಡ್ತಾರೆ. ಈಗ ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಆಮೇಲೆ ನಾವು ಈ ಅಕ್ಷರಗಳನ್ನು ಇಷ್ಟು ಹೇಳಿದ ನಂತರ ನಾವು ಏನು ಮಾಡಬೇಕು, ನಾಲ್ಕು ನಾಲ್ಕೇ ಅಕ್ಷರಗಳನ್ನು ನಾವು ಹಿಂದುರಿಸಿ ಹೇಳಬೇಕು ಮಕ್ಕಳಿಗೆ. ಅದು ಹೇಗೆಪ್ಪ ಅಂತಂದ್ರೆ ಆ, ಈ, ಉ, ಅ, ಎ, ಓ, ರು, ಇ, ಎ, ಓ, ಊ, ಔ. ಹೀಗೆ ಒಂದು ಅಕ್ಷರಗಳನ್ನು ನಾವು ಹೇಗೆ ಸರಳವಾಗಿ ಹೇಳುತ್ತೇವೆ, ಆ ತದನಂತರ ನಾವು ಮಕ್ಕಳಿಗೆ ಹೇಗೆ ಹೇಳಬೇಕು, ಅವುಗಳನ್ನು ಹಿಂದುರಿಸಿ ಹಿಂದುರಿಸಿ ಅಕ್ಷರಗಳನ್ನು ಓದಲಿಕ್ಕೆ ಹೇಳಬೇಕು. ಆವಾಗ ಮಕ್ಕಳಿಗೆ ಏನಾಕತಿ, ಇವು ನಮ್ಮಲ್ಲಿ ಕನ್ನಡದಲ್ಲಿರ್ತಕ್ಕಂಥ ಸ್ವರಗಳು ಸಂಪೂರ್ಣವಾಗಿ ನೆನಪಿನಲ್ಲಿ ಉಳಿತಾವ. ಈ ಒಂದು ವರ್ಷಕ್ಕೆ ಮಕ್ಕಳು ಈ ಇದೇ ವರ್ಷದೊಳಗೆ ಕಲ್ತಿದ್ರಪ್ಪ ಅಂತಂದ್ರೆ ಮುಂದಿನ ವರ್ಷ ಅನ್ಗುಡ್ಕ ಅವ್ರು ಮರೆಯೋದಿಲ್ಲ. ಯಾವಾಗ ಆಗೆ ಆನೆ ಅಂತ ಹೇಳಬೇಕು, ಅ ಅಣ ಅಂತ ಹೇಳಬೇಕು, ರೂಗೆ ರೂಗೆನೆ ಅಂತ ಹೇಳಬೇಕು. ಈ ರೀತಿ ಮಾಡೋದ್ರಿಂದ ಮಕ್ಕಳು ಅಕ್ಷರಗಳನ್ನು ಏನು ಮಾಡ್ತಾರೆ, ನೆನಪಿನಲ್ಲಿ ಇಟ್ಕೊಳ್ತಾರೆ.